5 kg fork ಮಾಡೋಣ ಅಂತ ಹೇಳಿ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಪುದೀನ ಸೊಪ್ಪು, ಸಾಂಬಾರು ಸೊಪ್ಪು, ಹಾಗೆ 30 ಹಸಿರು ಮೆಣಸಿನ್ಕಾಯಿ ಅದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿ ಆಡಿಸ್ಕೊಳ್ತಾ ಇದ್ದೀವಿ. ನಿಮಗೆ ಯಾವ ಥರ ಬೇಕೋ ಆ ಥರದ್ರಲ್ಲಿ ಇವಾಗ ಹದ ಒಂದು 5 kg ಅಂದರೆ ಬೆಳ್ಳುಳ್ಳಿ ಎಷ್ಟು ಬೇಕಾಗುತ್ತೆ ಹಂಗೆ ನೋಡಿ ಹಾಕೊಬೋದು. ಶುಂಠಿನೂ ಅಷ್ಟೇ. ಹಾಗೆ ನಾವು ಮಿಕ್ಸಿ ಜಾರಿಗೆ ಸಾಂಬಾರು ಸೊಪ್ಪನ್ನ ಚೆನ್ನಾಗಿ ತೊಳೆದು ಹಾಕೋತಾ ಇದ್ದೀವಿ. ನಮ್ಮ ಅಕ್ಕನ ಮನೆಗೆ ಬಂದಿದೆ, ಅಕ್ಕ ತುಂಬ ಚೆನ್ನಾಗಿ ಫೋರ್ಕ್ ಮಾಡ್ತಾಳೆ ಅಂತ ಹಾಗೆ ಒಂದು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಬೆಳ್ಳುಳ್ಳಿ ಹಾಗೆ ಶುಂಠಿ ಮತ್ತು ಇನ್ನು 30 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ವಲ್ಲ ಅದನ್ನು ಹಂಗೆ ತೊಳೆದು ಹಾಕ್ಕೊಳ್ತಾ ಇದ್ದಾಳೆ. ನಮಗೆ ಖಾರ ಯಾವ ರೀತಿ ಬೇಕಾಗುತ್ತೆ ಆ ಥರ ಹಾಕ್ಕೊಳ್ಳಿ. ಸ್ವಲ್ಪ ಕೆಲವರು ಖಾರ ತಿನ್ನಲ್ಲ, ಸ್ವಲ್ಪ ಕಡಿಮೆ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಖಾರ ತಿನ್ನೋರು ಸ್ವಲ್ಪ ಮೆಣಸಿನ್ಕಾಯಿ ಚೆನ್ನಾಗಿ ಹಾಕ್ಕೊಳ್ಳಿ. ಯಾಕೆ ನಾವು ಸ್ವಲ್ಪ ಕೊಡಗಿನವರಾಗಿರೋದ್ರಿಂದ ಸ್ವಲ್ಪ ಖಾರ ಐಟಮ್ಸ್ ಎಲ್ಲ ಚೆನ್ನಾಗಿ ತಿಂತೀವಿ.
ಅದು ಆಮೇಲೆ ಕಟ್ ಮಾಡಿ ಕಟ್ ಮಾಡಿ ಹಾಕ್ಬೋದಾ?
ಅದನ್ನು ಹಾಗೆ ರುಬ್ಬಿಟ್ಕೊಂಡಿದ್ದಾಳೆ. ಈ ಕಡೆ ಮಸಾಲೆ ನಾವು ಪ್ಯಾಕೆಟ್ ಬರುತ್ತೆ ಫೋರ್ಕಿಗೆ ಹಾಕುವಂಥದ್ದನ್ನೇ, ನಾವು ಅದು ಖಾಲಿಯಾಗಿತ್ತು ಮನೇಲಿ.
5 ಕೆಜಿಗೆ
ಹಾಗೆ ನಮ್ಮ ಅಕ್ಕ ಅದು ಸ್ವಲ್ಪ ಪ್ಯಾಕೆಟಲ್ಲಿ ಯೂಸ್ ಮಾಡೋದು ಕಡಿಮೆ, ಈ ನ್ಯಾಚುರಲಾಗಿ ಹಿಂಗೆ ಮಾಡ್ಕೊಳ್ತಾಳೆ ಖಾರದ ಪುಡಿ ಮತ್ತು ಸಾಂಬಾರು ಪುಡಿನ ಹುರಿದಿಟ್ಕೊಳ್ಳೋದು.
ಸ್ವಲ್ಪ ಖಾರ ಮೀಡಿಯಮ್ ಇರಲಿ.
ಹಾಗೆ ಖಾರದ ಪುಡಿನ ಒಂದು 6 ಸ್ಪೂನ್ ಹಾಕ್ಕೊಂಡಿದ್ದಾಳೆ ಮತ್ತು ಅದೇ ಸ್ಪೂನಲ್ಲೇ ಸಾಂಬಾರು ಪುಡಿನ ಹಾಕ್ಕೊಳ್ತಾ ಇದ್ದಾಳೆ. ಇವಳು ಮಸಾಲೆನ ಸ್ವಲ್ಪ ಮನೇಲಿ ಹಾಗೆ ಮಾಡಿಟ್ಕೊಂಡಿರ್ತಾಳೆ, ಅಪರೂಪ ಅವಳು ಪ್ಯಾಕೆಟ್ ತಂದು ಯೂಸ್ ಮಾಡೋದು. ಹಂಗಾಗಿ ಇವಾಗಲೇ ಇದೆ ಬಿಡು ನಾನು ಮಾಡ್ಕೋತೀನಿ ಅಂತ ಅಂದ್ಲು. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಹುರಿದಿಟ್ಕೊಳ್ತೀವಿ ಬ್ರೌನ್ ಕಲರ್ ಆಗೋ ಥರ. ಈ ಕಡೆ ಫೋರ್ಕಿಗೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಉಪ್ಪು ಹಾಕಿ, ಮತ್ತು ಈಗ ಹಾಕಿರೋ ಉಪ್ಪು ಮತ್ತೆ ಅವಳು ಹಾಕಲ್ಲ, ಮತ್ತೇನಾದ್ರು ಟೇಸ್ಟ್ ನೋಡಿ ಬೇಕಾದರೆ ಮಾತ್ರ ಹಾಕೋತಾಳೆ. ಹಾಗೆ ಇದಕ್ಕೇನು ಒಗ್ಗರಣೆ ಹಾಕಲ್ಲ ಅವಳು. ಈ ಫೋರ್ಕನ್ನ ಹಂಗೆ ಗ್ಯಾಸ್ ಮೇಲೆ ಇಟ್ಕೊಂಡ್ಬಿಟ್ಟು ಹಾಗೆ ಕಟ್ ಮಾಡಿ ಇಟ್ಕೊಂಡಿದ್ಲಲ್ಲ ಅದೇ ಈರುಳ್ಳಿ ಹಾಕ್ತಿದ್ದಾಳೆ. ಈರುಳ್ಳಿನೂ ಅಷ್ಟೇ ಅಕ್ಕ ನೋಡಿ ಹಾಕೋತಾಳೆ. 5 kg ಅಂತಂದರೆ ದಪ್ಪ ಈರುಳ್ಳಿ ಆದರೆ ಒಂದು 7ರಿಂದ 8 ಹಾಕೋತಾಳೆ, ಚಿಕ್ಕವಾದರೆ ಒಂದು 10ರಿಂದ 12, 13 ಈ ಥರ ಅವಳ ಅಂದಾಜಲ್ಲಿ ನೋಡಿ ಹಾಕೋತಾಳೆ. ನೀವು ಹಾಗೆ ಹಾಕ್ಕೊಳ್ಳಿ. ಆಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈ ಕಡೆ ಖಾರ ಪುಡಿ ಸಾಂಬಾರು ಪುಡಿ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೋತಿದ್ದಾಳೆ.
ಯೂಟ್ಯೂಬಲ್ಲಿ ಮಾಡಿ ವಿಡಿಯೋನ.
ಮತ್ತು ಮಿಕ್ಸಿ ಜಾರಿಗೆ ಹಾಕಿದ್ವಲ್ಲ ಅದನ್ನು ಹಾಕಿ ಟೋಟಲ್ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದಾಳೆ. ನಾನು ಅದು ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕ್ಬೇಕಾದ್ರೆ ಇರಲಿಲ್ಲ, ಹೊರಗಡೆ ಹೋಗ್ಬಿಟ್ಟಿದ್ದೆ. ಹಂಗಾಗಿ ಮತ್ತೆ ಅಕ್ಕ ಕರೆದು ನೋಡು ರೆಡಿಯಾಗಿದೆ ಬಾ ನೋಡು ಬಾ ಇಲ್ಲಿ ವೀಡಿಯೋ ಮಾಡ್ಕೊ ಅಂತಂದ್ಲು. ಹೀಗೆ ಲೈಕ್ ಮಾಡಿ ಸಪೋರ್ಟ್ ಮಾಡಿ ಪ್ಲೀಸ್.